ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ಥರ ಬ್ಲೌಸ್ ಹೊಲ್ದಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಯಾವ ಥರ ಹೊಲ್ದಿದ್ದೀನಿ ಮತ್ತು ಪ್ಯಾಚ್ ವರ್ಕ್ ಯಾವ ಥರ ಮಾಡಿದ್ದೀನಿ ಅಂತ. Blue colour sari, Rama green colour blouse ಇದು. ಇವರು ನಮಗೆ ಡಿಸೈನ್ ಏನು ಬೇಡ, ಪೈಪಿಂಗ್ ಹೊಡ್ಕೊಡಿ ಅಂತಂದಿದ್ರು. ನಾನು ಸಿಲ್ವರ್ ಕಲರಲ್ಲಿ ಪೈಪಿಂಗ್ ಹೊಡೆದಿದ್ದೀನಿ. ಬಾರ್ಡ್ರ್ ಬಂದು ಸ್ವಲ್ಪ ಸಿಲ್ವರ್ ಕಲರ್ ಅಂತಲೇ ಇತ್ತು, ಪೈಪಿಂಗ್ ಹೊಡೆದಿದ್ದೀನಿ. ಸ್ಲೀವ್ಗೆ ಸ್ವಲ್ಪ ಸ್ಟ್ರೈಟ್ ಬಫ್ ಹೇಳಿದರು. ಬಟ್ಟೆ ಎಷ್ಟಾಗುತ್ತೋ ಅಷ್ಟಿಟ್ಟು ಬಫ್ ಇಟ್ಕೊಟ್ಟಿದ್ದೀನಿ ನಾನು. ಇವಾಗ ಫ್ರಂಟೂ ಪೈಪಿಂಗ್ ಮಾಡಿದ್ದೀನಿ. ಅವ್ರು ಹಿಂದೆ ಕಟ್ಟೋಕ್ಕೇನು ಡೋರಿ ಬೇಡ ಅಂತ ಹೇಳಿದರು, ಅದಕ್ಕೆ ನಾನು ಆ ಥರ ಡಿಸೈನ್ ಮಾಡಿದ್ದೀನಿ ನಾನು ಅದಕ್ಕೆ ಅವರಿಗೆ. ನೋಡಿ, ಇದು blue colour, dark blue colour, Rama green blue ಕಲರಲ್ಲಿ, ಇದು ಸಿಲ್ವರ್ ಕಲರಲ್ಲಿ ಬುಟ್ಟಾಸ್ ಇದೆ. ಸೀರೆನೂ ಬ್ಲೌಸು ಎರಡು ಒಂದೇ ಥರ ಇದೆ. ಅವ್ರಿಗೆ ನಮ್ಗೆ ಈ ಥರ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ನೋಡಿ, ನಾನು ಈ ಥರ ಡಿಸೈನ್ ಮಾಡಿದ್ದೀನಿ. ಇದು ಯಾವ ಥರ ಸ್ಟಿಚಿಂಗು ಮತ್ತು ಕಟ್ಟಿಂಗ್ ಮಾಡಿದ್ದೀನಿ ಅಂತಲೂ ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ದೀನಿ, ನೋಡಿ ಹೋಗಿ ಬೇಕಾದರೆ. ಸ್ಲೀವ್ಗೆ ಅವರು ಈ ಥರ ಡಿಸೈನ್ ಬೇಕು, ಬಾರ್ಡ್ರ್ ಕಟ್ ಮಾಡಿ ಆ ಥರ ಈ ಥರ ಇಟ್ಕೊಡಿ ಅಂತ ಹೇಳಿದರು. ಆ ಸ್ಲೀವ್ಗೂ ಪೈಪಿಂಗ್ ಮಾಡಿದ್ದೀನಿ ಮತ್ತು ಮುಂದೆಗಡೆ ಫುಲ್ ಪೈಪಿಂಗ್ ಮಾಡಿದ್ದೀನಿ. ಫ್ರಂಟು ಬ್ಯಾಕು ಪೈಪಿಂಗ್ ಮಾಡಿದ್ದೀನಿ ನಾನು ಅವರಿಗೆ. ಮುಂದೆಗಡೆನೂ ಬಾಕ್ಸ್ ಶೇಪ್ ಬೇಕು ಅಂತಲೇ ಹೇಳಿದರು. ಹಿಂದೆಗಡೆ ಡೋರಿ ಕಟ್ಟೋಕ್ಕೆ ಹೇಳಿದರು. ನಾನು ರೆಡಿಮೇಡ್ ಡೋರಿ ಸಿಲ್ವರ್ ಕಲರಲ್ಲಿ ಹಾಕಿದ್ದೀನಿ ನಾನು. ಇದು ಯೆಲ್ಲೋ ಗೋಲ್ಡ್ ಕಲರ್ ಸ್ಯಾರಿ, ಇದು dark green colour blouse piece ಇದು. ನಾನು ಇದಕ್ಕೆ ಪ್ಯಾಚ್ ವರ್ಕ್ ಮಾಡಿದ್ದೀನಿ ನೋಡಿ, ಈ ಥರ ಪ್ಯಾಚ್ ವರ್ಕ್ ಮಾಡಿದ್ದೀನಿ ನಾನು. ಅವರೇ ಡಿಸೈನ್ ತೋರಿಸಿದ್ರು ನನಗೆ ಈ ಥರನೇ ಮಾಡಿಕೊಡಿ ಅಂತ, ಅದೇ ಥರ ಮಾಡಿದ್ದೀನಿ. ಸ್ಲೀವ್ ಶಾರ್ಟ್ ಇದೆ ಅವರಿಗೆ, ಬ್ಯಾಕ್ ಈ ಥರ ಡಿಸೈನ್ ಹೇಳಿದ್ರು ಮಾಡಿದ್ದೀನಿ. ಫ್ರಂಟಲ್ಲಿ ಸ್ಯಾರಿ ಕಲರಲ್ಲೇ ಪೈಪಿಂಗ್ ಮಾಡಿದ್ದೀನಿ. ಬ್ಲೌಸ್ ಪೀಸಲ್ಲೇ ಡೋರಿ ಕಟ್ಟೋಕ್ಕೆ ಹೇಳಿದರು, ಬ್ಲೌಸ್ ಪೀಸಲ್ಲೇ ಡೋರಿ ಕಟ್ಟಿದ್ದೀನಿ. ಸಣ್ಣ ಇರೋರಿಗೆ ಬ್ಲೌಸ್ ಪೀಸಲ್ಲಿ ಬಟ್ಟೆ ಮಿಕ್ಕೊಳ್ಳುತ್ತೆ, ದಪ್ಪ ಇರೋರಿಗೆ ಮತ್ತು ಸ್ವಲ್ಪ ಬಟ್ಟೆ ಕಮ್ಮಿ ಇದ್ದವರಿಗೆ ರೆಡಿಮೇಡ್ ಡೋರಿ ಹಾಕ್ತೀನಿ ನಾನು. ಇಲ್ಲಾಂದರೆ ಒಬ್ಬೊಬ್ಬರು ಕಸ್ಟಮರು ಹೇಳ್ತಾರೆ ನಮಗೆ ರೆಡಿಮೇಡ್ ಡೋರಿನೇ ಹಾಕ್ಬಿಡಿ, ಇಲ್ಲ ನನಗೆ ಬಟ್ಟೆಯಲ್ಲೇ ಹಾಕಿ ಅಂತ. ಇದು ಮೆರೂನ್ ಕಲರ್ ಸ್ಯಾರಿ, ವೈಟ್ ಕಲರಲ್ಲಿ ಜಿಗ್ಜಾಗ್ ಶೇಪ್ ಡಿಸೈನ್ ಬಂದಿದೆ. ಬ್ಲೌಸು ಈ ಥರ ಬಂದಿದೆ. ಅವರು ನನಗೆ ಸಿಂಪಲಾಗಿ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ನಾನು ಹಾರ್ಟ್ ಶೇಪ್ ಇಟ್ಬಿಟ್ಟು ಸ್ಯಾರಿ ಕಲರಲ್ಲಿ ಸ್ವಲ್ಪ ಬಟ್ಟೆ ತೊಗೊಂಡು ಅದು ಫ್ರಿಲ್ ಥರ ಇಟ್ಟು ಒಂದೊಂದು ಬಟನ್ಸ್ ಹಾಕಿದ್ದೀನಿ. ಹಿಂದೆ ಕಟ್ಟೋಕೆ ಡೋರಿ ಹಾಕಿದ್ದೀನಿ. ಮತ್ತು ಲೈಟ್ ಕಾಪರ್ ಕಲರ್ ಬಾರ್ಡ್ರ್ ಇತ್ತಲ್ವ, ಅದೇ ಥರದಲ್ಲೇ ಪೈಪಿಂಗ್ ಮಾಡಿದ್ದೀನಿ ನಾನು ಇವಾಗ ಅದಕ್ಕೆ. ಇದು ಮೆರೂನ್ ಕಲರು ಸ್ಯಾರಿ, ಇದು ಲೈಟ್ ರಾಮ ಗ್ರೀನ್ ಕಲರು ಬಾರ್ಡ್ರ್ ಇದು. ಇದಕ್ಕೆ ಅವರು ಲೇಸ್ ಹಾಕ್ಕೊಡಿ ಅಂತ ಹೇಳಿದರು, ಅವರು ಲೇಸ್ ಹಾಕಿದ್ದೀನಿ ನಾನು. ಮತ್ತು ಸ್ಲೀವ್ಗೆ ಬಟ್ಟೆ ಸಾಲಿಲ್ಲ, ಅದಕ್ಕೆ ಸ್ಲೀವ್ಗೆ ಸ್ಯಾರಿಲಿ ಒಂದು ಸ್ವಲ್ಪ ಬಟ್ಟೆ ಕಟ್ ಮಾಡಿಕೊಂಡು ಹಾಕಿದೆ. ಮತ್ತು ಮೆರೂನ್ ಕಲರಲ್ಲೇ ಬಾರ್ಡ್ರ್ ಹಾಕಿದ್ದೀನಿ ನಾನು, ಫ್ರಂಟು ಬ್ಯಾಕು ಬಾರ್ಡ್ರ್ ಹಾಕಿದ್ದೀನಿ ನೋಡಿ ಅವರಿಗೆ. ಮತ್ತು ಒಂದು ಸೈಡ್ ಪೈಪಿಂಗ್ ಮಾಡಿದ್ದೀನಿ ನಾನು. ಹಿಂದೆ ಕಟ್ಟೋಕ್ಕೆ ಡೋರಿ ಹೇಳಿದರು, ಇವರಿಗೆ ಬಟ್ಟೆ ಇಲ್ಲ ಅಂದ್ಬಿಟ್ಟು ನಾನು ರೆಡಿಮೇಡ್ ಡೋರಿನೇ ಹಾಕಿದ್ದೀನಿ ಅವ್ರಿಗೂ ಸಹ.
ನೋಡಿ, ಇದು ಲೈಟ್ ಪಿಂಕು ಮತ್ತು ಬ್ಲೂ ಕಲರ್ ಸ್ಯಾರಿ. ಇವರು ಸಿಂಪಲ್ಲಾಗೆ ಡಿಸೈನ್ ಏನು ಬೇಡ ಅಂದರು. ಅದಕ್ಕೆ ನಾನು ಗೋಲ್ಡ್ ಕಲರಲ್ಲಿ ಪೈಪಿಂಗ್ ಹೊಡೆದು ಕೊಟ್ಟಿದ್ದೀನಿ. ರೌಂಡ್ ಕಲರು ಮುಂದೆ ಫ್ರಂಟು ಬ್ಯಾಕು ಪೈಪಿಂಗ್ ಹೊಡೆದು ರೆಡಿಮೇಡ್ ಡೋರಿ ಹಾಕಿ ಕೊಟ್ಟಿದ್ದೀನಿ ನಾನು ಅವರಿಗೆ. ಇದು ಗ್ರೀನ್ ಕಲರು ಸ್ಯಾರಿ. ಇದು ಬ್ಲೌಸ್ ಪೀಸ್ ಸಪ್ರೇಟಾಗಿ ಬಂದಿತ್ತು ನೆಟ್ಟು. ಇದರಲ್ಲೇನು ಡಿಸೈನ್ ಮಾಡೋಕ್ಕಾಗಲ್ಲ ಅಂತ ಹೇಳಿದೆ. ಸರಿ, ಸಿಂಪಲಾಗಿ ಹೊಲ್ಕೊಡಿ, ಒಂದು ಡೋರಿ ಹಾಕ್ಕೊಡಿ ಅಂತ ಹೇಳಿದರು. ಅದಕ್ಕೂ ಸಹ ಇದಕ್ಕೂ ರೆಡಿಮೇಡ್ ಡೋರಿನೇ ಹಾಕಿದ್ದೀನಿ. ಈ ನೆಟ್ಟಲ್ಲಿ ಡೋರಿ ಮಾಡೋಕ್ಕಾಗಲ್ಲ, ಅದಕ್ಕೆ ಏನು ಮಾಡ್ತೀನಿ ನಾನು ರೆಡಿಮೇಡ್ ಡೋರಿಗಳನ್ನೇ ಹಾಕ್ಬಿಡ್ತೀನಿ ನಾನು ಅವರಿಗೆ. 3 ಡ್ರೆಸ್ಸು ಇವು ಕಸ್ಟಮರು ನಮಗೆ 5 ಡ್ರೆಸ್ ಕೊಟ್ಟಿದ್ರು ಹೊಲಿಯೋಕ್ಕೆ. ನಮಗೆ ಟೈಮ್ ಇಲ್ದಿರೋ ಟೈಮ್ ಇಲ್ಲ ಅಂದ್ಬಿಟ್ಟು ನಾನು 3 ಡ್ರೆಸ್ ಹೊಲ್ಕೊಟ್ಟಿದ್ದೀನಿ. ಆ ಮೂರಲ್ಲಿ 2 ಡ್ರೆಸ್ಸು ನನ್ನ ಹತ್ರನೇ ತೊಗೊಂಡಿದ್ರು. ಅದರಲ್ಲಿ ಒಂದು ಹೊಲ್ದಿದ್ದೀನಿ. ಅದಕ್ಕೆ ನೋಡಿ ಈ ಥರ ನಾರ್ಮಲ್ ಪ್ಯಾಂಟ್ ಹೊಲ್ದಿದ್ದೀನಿ. ವೈಟು ಮತ್ತು ಗ್ರೀನ್, ಲೈಟ್ ಗ್ರೀನ್ ಕಲರ್ ಇದು ಡಿಸೈನ್ ಮಾಡಿದ್ದೀನಿ. ನೆಕ್ಕು ಇದೇ ಥರ ನಿಮ್ಮ ಓನ್ ಚಾಯ್ಸ್ ಡಿಸೈನ್ ಮಾಡಿ ನೆಕ್ಕು ಅಂತ ಹೇಳಿದರು. ಇದೇ ಥರನೇ ಮಾಡಿದ್ದೀನಿ ನೋಡಿ. ಇದು white colour, light green colour, colour ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಮತ್ತಿನ್ನೂ 2 ಇದ್ದಾವೆ, ಅದು ಬರೋ ವಾರದಲ್ಲಿ ಕೊಡಿ ಅಂತ ಹೇಳಿದರು. ನೋಡಿ, ಇದು ಗ್ರೀನ್, ಲೈಟ್ ಗ್ರೀನ್ ಕಲರಲ್ಲಿ ರೆಡಿಮೇಡ್ ನೆಕ್ಕೆ ಬಂದ್ಬಿಟ್ಟಿತ್ತು, ಅದನ್ನೇ ಹೊಲ್ದಿದ್ದೀನಿ ನಾನು. ನಾರ್ಮಲ್ ಪ್ಯಾಂಟೇ ಹೊಲ್ದಿದ್ದೀನಿ ಅದಕ್ಕೆ. ಇದು ಪಿಂಕ್ ಕಲರ್ದು, ಡಾರ್ಕ್ ಪಿಂಕ್ ಕಲರು ಮತ್ತು ರೆಡ್ ಮಿಕ್ಸಿಂಗ್ ಕಲರು, ಅದಕ್ಕಲ್ಲೂ ರೆಡಿಮೇಡು ನೆಕ್ಕೆ ಬಂದ್ಬಿಟ್ಟಿತ್ತು, ಅದನ್ನೇ ಮಾಡಿದ್ದೀನಿ ನಾನು. ಮತ್ತು ನೋಡಿ, ಇದು ಬೋಟ್ ನೆಕ್ಕು ಈ ಥರನೇ ಮಾಡಿಕೊಡಿ ಅಂತ ಹೇಳಿದರು. ನನಗೆ ಮೇಲೆ ಓಪನ್ ಬೇಡ, ಕ್ಲೋಸ್ ಮಾಡಿ ಕೊಡಿ ಅಂತ ಹೇಳಿದರು. ಈ ಥರ ಕ್ಲೋಸ್ ಮಾಡಿ ಈ ಥರ ನೆಕ್ ಇಟ್ಕೊಟ್ಟಿದ್ದೀನಿ. ಗೋಲ್ಡ್ ಕಲರಲ್ಲಿ ಪೈಪಿಂಗ್ ಹೊಡೆದಿದ್ದೀನಿ. ಇದು ಬೋಟ್ ನೆಕ್ ಬ್ಲೌಸ್. ಇದು ಸ್ಲೀವ್ ಉದ್ದ ಇದೆ ಅವರಿಗೆ, 9.5 ಇಂಚೇನೋ ಉದ್ದ ಇದೆ ಅವರಿಗೆ. ಇವೆಲ್ಲನೂ ನಾರ್ಮಲ್ ಬ್ಲೌಸೇ, ಆದರೆ ಇದು ಪೈಪಿಂಗ್ ಹೊಡೆದಿದ್ದೀನಿ ಫ್ರಂಟು ಬ್ಯಾಕು ಸ್ಲೀವಿಗೆ ಇದಕ್ಕೆ. ಈ ಕಸ್ಟಮರ್ ನನಗೆ ಎಮ್ಮಿಂಗ್ ಬೇಕು ಅಂತ ಹೇಳಿದರೆ ಎಮ್ಮಿಂಗ್ ಮಾಡಿ ಡೋರಿ ಹಾಕ್ಕೊಟ್ಟಿದ್ದೀನಿ. ಮತ್ತು ಇದು ಅದೇ ಬರಲಲ್ಲೇ ಪೈಪಿಂಗ್ ಹೊಡ್ಕೊಟ್ಟಿದ್ದೀನಿ ನಾನು ಇವಾಗಿದು. ನೋಡಿ, ಈ ಥರ ಬಂದಿದೆ ನಂದು ನೆಕ್ ಡಿಸೈನ್ಸ್ಗಳು, ಆ ಥರ ಬಂದಿದೆ. ಸರಿ, ಚೆನ್ನಾಗಿ ಮಾಡ್ತಾಯಿದ್ದೀನ ಇಲ್ವಾ ತಿಳಿಸಿ. ನನ್ನ ನೋಡಿ ಈ ಥರ ಇದೆ. ನಮಗೆ ಕಸ್ಟಮರು ಎಷ್ಟೆಷ್ಟು ಬಟ್ಟೆ ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ ನಾನು. ನೋಡಿ, ಇವರು 2 ಸೀರೆ ಸೆಟ್ ಕೊಟ್ಟಿದ್ದಾರೆ, ಫಾಲೋ ಜಿಗ್ಜಾಗು ಬ್ಲೌಸು ಮತ್ತು 3 ಬ್ಲೌಸ್ ಕೊಟ್ಟಿದ್ದಾರೆ ಇವರು. ಇಷ್ಟು ಒಬ್ರದ್ದು. ಇನ್ನೂ 2 ಡ್ರೆಸ್ ಇದೆ, ಅದು ಅವ್ರು ಬಂದು ತೊಗೊಂಡು ಇನ್ನೂ ಹೊಲ್ದಿಲ್ಲ ನಾನು, ಬರೋ ವಾರದಲ್ಲಿ ತೊಗೊಳ್ತಾರೆ. ನೋಡಿ, ಯಾರ್ಯಾರ್ದು ಬಟ್ಟೆ ಎಷ್ಟೆಷ್ಟು ಅಂತ ತೋರಿಸ್ತಾ ಇದ್ದೀನಿ ನೋಡಿ ಇವಾಗ ಇದನ್ನು. ಇದೆಲ್ಲ ಆಲ್ರೆಡಿ ಫಸ್ಟೇ ವೀಡಿಯೋದಲ್ಲಿ ಹಾಕಿದ್ದೀನಿ ನಾನು. ಅಂದರೆ ಕಸ್ಟಮರ್ ನಮ್ಗೆ ಎಷ್ಟೆಷ್ಟು ಬಟ್ಟೆ ಕೊಡ್ತಾರೆ ಅನ್ನೋದು ಮಾತ್ರ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ಕೊಡ್ತಾರೆ, ಎರಡೆರಡು ಮೂರು ಮೂರು ಈ ಥರ ಸೆಟ್ ಕೊಡ್ತಾರೆ. ಈ ಕಸ್ಟಮರು ಒಂದೇ ಸತಿ ಹೊಲ್ಸ್ಕೊಂಡು ಹೋಗ್ಬಿಡ್ತಾರೆ, ಒಂದು 6 ತಿಂಗಳಾದ್ರೂ ಬರೋಲ್ಲ ಈ ಕಡೆಗೆ, ಆ ಥರ ಕಸ್ಟಮರ್ಸು. ನೋಡಿ, ಇದು ಸೀರೆ ಬಂದು ಒಬ್ಬರದೇ 3 ಸೀರೆ ಇದು. ಅವೆಲ್ಲನೂ ಸ್ವಲ್ಪ ಡಿಸೈನ್ಸ್ ಮಾಡಿಸ್ಕೊಂಡಿದ್ದಾರೆ ಅವರು. ನೋಡಿ, ಇದೆಲ್ಲ ಫುಲ್ಲು ಅವ್ರದ್ದೇ. ಮುಂದೆ ಫಸ್ಟ್ ವೀಡಿಯೋದಲ್ಲಿ ನಾನು ಬ್ಲೌಸಲ್ಲಿ ಡಿಸೈನ್ಸ್ಗಳೆಲ್ಲ ತೋರಿಸಿದ್ದೀನಿ. ಇವಾಗ ಈ ಥರ ಇದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ ಇವಾಗ ಇದು.
ಇದು ಎರಡು ಬ್ಲೌಸ್ ಒಬ್ಬರದೇ. ಇದು ಸ್ಯಾರಿ ಬ್ಲೌಸು, ಇದು ಒಬ್ಬರದು ಸ್ಯಾರಿ. ಇದು ಈ ಥರ ಇದೆ ನೋಡಿ ಯಾವ ಥರ ಬಂದಿದೆ ವಿಡಿಯೋ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಯಾವ ಥರ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ ಅನ್ನೋದು ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.